ರಟ್ಟೀಹಳ್ಳಿ ತಾಲೂಕು ರಟ್ಟೀಹಳ್ಳಿ ಪಟ್ಟಣದಲ್ಲಿ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಪ್ರಯುಕ್ತ ರಟ್ಟೀಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ಶಾಂತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಿಪಿಐ ಶ್ರೀ ಲಕ್ಷ್ಮೀಪತಿ RL ಅವರು, ಮುಸ್ಲಿಂ ಬಾಂಧವರ ಪವಿತ್ರ ರಂಜಾನ್ ಹಬ್ಬ ಹಾಗೂ ಹಿಂದೂಗಳ ಯುಗಾದಿ ಹಬ್ಬ ಆಚರಣೆ ಇರುವ ಕಾರಣ ಈ ಸಭೆಯನ್ನ ಕರೆಯಲಾಗಿದ್ದು, ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಶಾಂತಿ ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಿಸಿ ಯಾವುದೇ ರೀತಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ಹಬ್ಬವನ್ನು ಆಚರಿಸಿ ಎಂದು ನುಡಿದರು. ತದನಂತರ ರಟ್ಟೀಹಳ್ಳಿ PSI Jagadish G ಅವರು ಮಾತನಾಡಿ, ಲೋಕಸಭಾ ಚುನಾವಣೆ ಇರೋದ್ರಿಂದ ಧಾರ್ಮಿಕ ಸಭೆ ಸಮಾರಂಭಗಳಲ್ಲಿ ಯಾವುದೇ ರಾಜಕೀಯ ಪಕ್ಷದ ಮುಖಂಡರುಗಳನ್ನ ಧಾರ್ಮಿಕ ಸಭೆಗಳಿಗೆ ಆಹ್ವಾನಿಸಬಾರದೆಂದು ನುಡಿದು, ರಂಜಾನ್ ಹಾಗೂ ಯುಗಾದಿ ಹಬ್ಬವನ್ನ ಶಾಂತಿಯುತವಾಗಿ ಆಚರಿಸಿ ಎಂದು ಹೇಳಿದರು. ತದನಂತರ ಶ್ರೀ ಹೊಳಿಸಾಲು ದುರ್ಗಮ್ಮ ಜಾತ್ರಾ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ಭೈರಪ್ಪನವರ್ ಮಾತನಾಡಿ, ರಂಜಾನ್ ಹಾಗೂ ಯುಗಾದಿ ಹಬ್ಬ ಮುಂದಿನ ದಿನಗಳಲ್ಲಿ ರಥೋತ್ಸವ ಹಾಗೂ ಜಾತ್ರೆ ಇರೋದ್ರಿಂದ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಕೂಡಿ ಎಲ್ಲಾ ಹಬ್ಬವನ್ನ ಶಾಂತಿಯುತವಾಗಿ ಆಚರಿಸೋಣ ಎಂದು ನುಡಿದ್ರು. ಮುಸ್ಲಿಂ ಮುಖಂಡರಾದ ಶ್ರೀ ಜಾಫರ್ ಸಾಬ್ ಖಾಜಿ ಅವರು ಮಾತನಾಡಿ, ಈ ಹಿಂದೆ ಆದ ಕೆಲವೊಂದು ಕಹಿ ಘಟನೆಗಳನ್ನ ಮರೆತು ಮುಂದೆ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂತೆ ನಾವೆಲ್ಲರೂ ಒಟ್ಟಾಗಿ ನೋಡಿಕೊಂಡು ಹಬ್ಬವನ್ನ ಯಶಸ್ವಿಯಾಗಿ ಆಚರಿಸೋಣ ಎಂದು ನುಡಿದ್ರು. ಊರಿನ ಮುಖಂಡರಾದ ಶ್ರೀ ರವಿ ಹದಡೇರ್ ಮಾತನಾಡಿ, ಎಲ್ಲರೂ ಒಗ್ಗಟ್ಟಿನಿಂದ ಶಾಂತಿ ಸೌಹಾರ್ದತೆಯಿಂದ ಮುಂಬರುವ ಹಬ್ಬಗಳನ್ನ ಎಲ್ಲರೂ ಬಹು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸಣ್ಣ ಬಾಗೋಡಿ, ಕರಿಯಪ್ಪ ಕೊರಬಾರ್, ಪ್ರವೀಣ್ ನಾಯ್ಕ್ವಾಡ್, ಅಬ್ಬಾಸ್ ಗೋಡಿಯಾಲ್, ಕುದ್ದೂಸ್ ಸೈಕಲ್ಗಾರ್, ಪ್ರಶಾಂತ್ ಪವಾರ್, ನವೀನ್ ಪಾಟೀಲ್, ಯೂಸುಫ್ ಸೈಕಲ್ಗಾರ್, ಕಿರಣ್ ಮುಲಿಮನಿ, ಸಂತೋಷ್ ಮಧುಕರ್, ಇನ್ನು ಅನೇಕ ಊರಿನ ಮುಖಂಡರು ಹಾಗೂ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಪಾಲ್ಗೊಂಡಿದ್ರು. ವರದಿ ಯಲ್ಲಪ್ಪ ಮರಾಠೆ, A1 Kannada news, Hirekerur.
ಊರು ಶಾಂತಿಯಿಂದ ಇರಂಗಿದ್ರೆ ಅದು ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ನಾವು ವಾತಾವರಣನ ಕೆಡಿಸ್ಕೊಂಡ್ಬಿಟ್ರೆ ಸಮಸ್ಯೆ ಯಾರಿಗೆ? ನಾಳೆ ನಮ್ಮ ಮಕ್ಕಳಿಗೆ, ನಾಳೆ ನಮ್ಮ ಮಕ್ಕಳಿಗೆ. ಬೆಂಕಿ ಅದು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ, ಕಡಿಮೆ ಆಗೋದಿಲ್ಲ. ನಾವು ಏನು ಮಾಡಬೇಕು, ಒಂದು ನೀಟಾಗಿ ಒಂದು ನಾವು ಇರೋ ಹತ್ರ, ಇರೋ ಊರು, ಇರೋ ಮನೆ, ಅದನ್ನು ಒಂದು ಶಾಂತಿಯಿಂದ ಇಡಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಹಂಗೆ ಮಾಡೋಕ್ಕೆ ಅಂಥ ಸಂದರ್ಭಗಳು ಯಾವ, ಶಾಂತಿ ಕೆಡೋಂಥ ಸಂದರ್ಭಗಳು ಯಾವ, ಇಂಥ ಯಾವ ಹಬ್ಬ ಗಿಬ್ಬ ಅಂತ ಇಂಥ ಸಂದರ್ಭಗಳು ಬಂದಾಗ ಆ ಟೈಮಲ್ಲಿ ನಿಮ್ಮ ಒಗ್ಗಟ್ಟನ್ನು ನೀವು ತೋರಿಸ್ಬೇಕು. ಅವಾಗ ಏನಾದ್ರು ಸಮಸ್ಯೆ ಆದಾಗ ನಿಮ್ಮ ಒಗ್ಗಟ್ಟನ್ನು ನೀವು ತೋರಿಸ್ಬೇಕು. ನೀವು ಒಂದು ಪರಸ್ಪರ ಈ ಅವರ ಹಬ್ಬ, ನಿಮ್ಮ ಈಗ ಹಿಂದೂಗಳ ಹಬ್ಬ ಇದ್ದಾಗ ಅವರು ಕೂಡ ಸಹಕಾರ ಹೇಗೆ ಮಾಡಿರ್ತಾರೆ, ಅದೇ ಥರ ಅವ್ರ ಹಬ್ಬ ಇದ್ದಾಗ ಕೂಡ ನೀವು ಕೂಡ ಅದೇ ಥರ ಸಹಕಾರ ಮಾಡಬೇಕು.
ನಿಮ್ಮ ಹಬ್ಬಕ್ಕೆ ಮುಸ್ಲಿಮ್ರ ಹಬ್ಬಕ್ಕೆ ಹಿಂದೂಗಳಿಗೆ ಸಹಕಾರ ಮಾಡಿರ್ತಾರೆ, ಅದೇ ಥರ ನೀವು ಕೂಡ ಹಿಂದೂಗಳ ಹಬ್ಬಕ್ಕೆ ಸಹಕಾರ ಮಾಡಬೇಕು. ಆ ಥರ ಪರಸ್ಪರ ಸಹಕಾರ ಮಾಡ್ಕೊಂಡು ಹೋದರೆ ಮಾತ್ರ ಒಂದು ಒಳ್ಳೆ ರೀತಿಯಲ್ಲಿ ನಿಮ್ಮ ಬದುಕು ಚೆನ್ನಾಗಿರುತ್ತೆ. ನಮ್ಮದು ಏನಾಗೋದಿಲ್ಲ, ನಮ್ಮದು ದಿನನಿತ್ಯ 24 ಗಂಟೆ ಕೆಲಸ ನಮ್ಮ ಅದೇ ಮಾಡ್ತಿರ್ತೀವಿ ನಾವು. ನಮ್ಮದು ಪೆನ್ನು ಪೇಪರು ಇರುತ್ತೆ ಅಷ್ಟೇ. ನಾವು ಇದ್ರಿಂದ ನಮಗೇನಾಗೋದಿಲ್ಲ. ಕಾನೂನು ಕ್ಲೀನಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ನಾವೆಲ್ಲ ಮಾಡ್ತಾ ಹೋಗ್ತೀವಿ. ಸಮಸ್ಯೆ ಅನುಭವಿಸೋರು ನೀವು ಮತ್ತು ಅಮಾಯಕರು. ಇದರಲ್ಲಿ ಏನಾಗುತ್ತೆ, ನಿಮ್ಮದು ನೀವೆಲ್ಲ ಹೇಳ್ತೀರಿ, ಕೆಲವ್ರು ಕೇಳೋದಿಲ್ಲ. ನೀವು ಹೇಳ್ತೀರಿ, ಕೆಲವ್ರು ಕೇಳೋದಿಲ್ಲ. ಅಂಥವಕ್ಕೆ ಏನು ಮಾಡಬೇಕು, ನೀವು ಮೊದಲೇ ನೀವು ದೇವಸ್ಥಾನಗಳಲ್ಲಿ ಮಸೀದಿಗಳಲ್ಲಿ ಅವ್ರಿಗೆ ಮೊದಲೇ ಹೇಳ್ಬೇಕು, ನೋಡಪ್ಪ ಈ ಥರ ಇದೆ, ಹಿಂಗೆ ನೀವು ಇರಬೇಕು ಅಂತ ನೀವು ಮೊದಲೇ ಅವ್ರಿಗೆ ಸೂಚನೆ ಕೊಟ್ಟರೆ ಅವ್ರು ನಿಮ್ಮ ಕಂಟ್ರೋಲಲ್ಲಿ ಇರ್ತಾರೆ. ಸ್ವಲ್ಪ ಈ ನಾಳೆ ರಂಜಾನ್ ಹಬ್ಬದ ದಿವಸ ಸಂಜೆ ಒಂಚೂರು ಬೈಕಿನಲ್ಲಿ ಸ್ವಲ್ಪ ಆ ಶಿರ್ಲಾರ್ನ ಹಾಕೊಂಡು ಒಂದು ಸೈಲೆನ್ಸರ್ ಪೈಪ್ ಡಿಫಾಲ್ಟ್ ಮಾಡ್ಕೊಂಡು ಸ್ವಲ್ಪ ಸುತ್ತಾಡೋದನ್ನು ನೀವು ಮೊದಲೇ ಅವಾಯ್ಡ್ ಮಾಡಿ ಮಾತಾಡಿ ಮಸೀದಿನಲ್ಲಿ. ಆನಂತರ ಬಟ್ಟೆ ಅಂಗಡಿದು ಹೇಳಿದ್ರಿ ನೀವು, ಬಿಡೋಣ ಒಂದು ಗಂಟೆ ಹೆಚ್ಚು ಕಮ್ಮಿ ಬಟ್ಟೆ ಅಂಗಡಿ ಬಿಡೋಣ. ಆದರೆ ತಿಂಡಿ ಅಂಗಡಿ, ಬೀಡ ಅಂಗಡಿ, ಬೀಡಿ ಅಂಗಡಿ, ಸಿಗರೇಟ್ ಅಂಗಡಿ ಇವು ಬೇಡ.
ಬೇಡ ಬೇಡ ಸರ್, ಅದು ಬೇಡ. ಕಟಿಂಗ್ ಶಾಪ್, ಬಟ್ಟೆ ಅಂಗಡಿ,
ಹಾಂ, ಅವು ಬಿಡ, ಒಂದು ಗಂಟೆ ಹೆಚ್ಚು ಕಮ್ಮಿ ಮಾಡಿ ಮಾಡಿ.
ಕಿರಾಣಿ ಅಂಗಡಿ ಅಷ್ಟೇ ಸರ್, ಮತ್ತೆ ಬೇರೆ ಬೇಡ.
ಆದರೆ ಈ ಬೀಡಿ ಅಂಗಡಿ, ತಿಂಡಿ ಅಂಗಡಿ ಕೂತ್ಕೊಂಡು ಹರಟೆ ಹೊಡ್ಯಾಕವು.
ಹಾಂ, ಅದು ಬಂದ್ ಮಾಡಿ ಸರ್ ಅದು.
ಆಮೇಲೆ ಹಬ್ಬ ನಾವು ಸ್ಟಾರ್ಟ್ ಮಾಡಿದಾಗ ಒಂದು ಖುಷಿ ಮಾಡಿ ಸ್ಟಾರ್ಟ್ ಮಾಡ್ತಿರ್ತೀವಿ. ಹಬ್ಬ ಮುಗಿದು ಮಾರನೇ ಸಲ ಊರು ಬಿಟ್ಟು ಹೋಗಂಗಾಗಬಾರ್ದು.
ನಾವು ಯುಗಾದಿ ಮತ್ತು ರಂಜಾನ್ ಹಬ್ಬ ಎರಡನ್ನೂ <clears throat> ಎಲ್ಲ ಬಾಂಧವರು ಸೇರಿ ಅತಿ ವಿಜೃಂಭಣೆಯಿಂದ ನಾವು ನೆರವೇರಿಸೋಣ ಅಂತ ಹೇಳ್ತಾ, ಅದೇ ರೀತಿಯಾಗಿ ನಾವು ಯುಗಾದಿ ದಿನ ನಾವು ತೇರನ್ನು ಹೊರಗೆ ಹಾಕೋ ಒಂದು ಕಾರ್ಯಕ್ರಮ ಇರ್ತೈತಿ. ಆ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ ಎಲ್ಲರೂ ಸೇರಿ. ಅದ್ರ ಜೊತೆಗೆ ನೀವು ಪಾಲ್ಗೊಳ್ರಿ. ಮುಸ್ಲಿಂ ಬಾಂಧವರು ಎಲ್ಲರೂ ಪ್ರತಿ ವರ್ಷ ನಮ್ಮ ವೀರಭದ್ರೇಶ್ವರ ಜಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಳ್ತೀರಿ. ಅದೇ ರೀತಿಯಾಗಿ ಈ ವರ್ಷನೂ ಕೂಡ ದುರ್ಗಾದೇವಿ ಹಾಗೂ ಮಾರಿಕಾಂಬಾ ಜಾತ್ರೆಗೆ ಪ್ರತಿಯೊಬ್ಬರು ನಮಗೆ ಸಹಕಾರ ಮಾಡಿದಿರಿ.